ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ ಇವತ್ತಿನ ಹೊಸ ವಿಡಿಯೋನ ಶುರು ಮಾಡೋಣ. ನಾನು ಇವತ್ತಿನ ವಿಡಿಯೋದಲ್ಲಿ ಏಕಾದಶಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ವಿಡಿಯೋಗಳಲ್ಲಿ ಅದ್ರ ಬಗ್ಗೆ ಮಾತಾಡಿದ್ದೀನಿ, ಕೆಲವು ವಿಡಿಯೋಗಳಲ್ಲಿ ಅದ್ರ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ. ಆ ವಿಡಿಯೋನ ನೋಡಿ ನೀವು ಇದನ್ನು ನೋಡಿದರೆ ನಿಮಗೆ ಸಂಪೂರ್ಣವಾಗಿ ಅರ್ಥವಾಗುತ್ತೆ. ಯಾಕೆಂತಂದರೆ ಪ್ರತಿ ವಿಡಿಯೋದಲ್ಲೂ ಅದನ್ನೇ ಹೇಳ್ತಾ ಬಂದರೆ ರಿಪೀಟೆಡ್ ಅಂತ ಅನಿಸುತ್ತೆ, ಜೊತೆಗೆ ಬೋರ್ ಕೂಡ ಆಗುತ್ತೆ. ಹಾಗೆ ಇಲ್ಲಿ ನಾನಿವತ್ತು ಆ ವರುತಿನಿ ಏಕಾದಶಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಇದು ಬರೋದಕ್ಕೆ ಇನ್ನೂ ಒಂದು ವಾರ ಟೈಮ್ ಇದೆ. 24/4/2025ನೇ ತಾರೀಕು ವರುತಿನಿ ಏಕಾದಶಿ ಬರುತ್ತೆ. ಅದು ತುಂಬಾ ವಿಶೇಷವಾದಂತಹ ಏಕಾದಶಿ ಅಂತಲೇ ಹೇಳ್ಬೋದು. ಎಲ್ಲ ಏಕಾದಶಿಗೂ ತನ್ನದೇ ಆದಂತಹ ವಿಶೇಷತೆ ಇರುತ್ತೆ, ಜೊತೆಗೆ ಒಳ್ಳೆ ಮಹತ್ವ ಕೂಡ ಇರುತ್ತೆ. ಅದು ನಮಗೆ ಗೊತ್ತಿದ್ದು ತಿಳ್ಕೊಂಡು ಮಾಡಿದರೆ ತುಂಬಾ ಒಳ್ಳೆಯದು. ಗೊತ್ತಿಲ್ಲ ಅಂತಂದ್ರೂ ಪರವಾಗಿಲ್ಲ, ಯಾವ ರೀತಿಯಾಗಿ ಸರಳವಾಗಿ ಪೂಜೆಯನ್ನು ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಆ ವಿಡಿಯೋ ಇನ್ನೂ ಯಾರು ನೋಡಿಲ್ಲ, ಒಮ್ಮೆ ಚೆಕ್ ಮಾಡಿ. ಆ ಏಕಾದಶಿ ಅಂತಂದ್ರೇ ಗೊತ್ತು, ಅವತ್ತು ರಾಯರಿಗೆ ಯಾವುದೇ ರೀತಿಯಾಗಿ ಹೂವಿನ ಅಲಂಕಾರ ಇರೋದಿಲ್ಲ, ಜೊತೆಗೆ ನೈವೇದ್ಯಕ್ಕೆ ಇರೋದಿಲ್ಲ. ಫೋಟೋವನ್ನು ಮಡಿ ಬಟ್ಟೆಯಿಂದ ಒರೆಸ್ಕೊಂಡು ತುಳಸಿಯನ್ನು ಕಟ್ಟಿ ನಾವು ದೀಪ ಹಚ್ಚಿ ಧೂಪ ಹಾಕಿ ಊದಿನ ಕಡ್ಡಿ ಹಚ್ಚಿ ಪೂಜೆಯನ್ನು ಮಾಡೋದು, ತುಳಸಿ ಹಾರವನ್ನು ಏರಿಸಿ ರಾಯರಿಗೆ ಪೂಜೆಯನ್ನು ಮಾಡೋದು. ಇದಂತೂ ಎಲ್ಲರಿಗೂ ಗೊತ್ತಿರೋದೇ, ತುಂಬಾ ಸಿಂಪಲ್ ಅಲ್ವಾ. ಫಸ್ಟು ನಾನಿಲ್ಲಿ ವರುತಿನಿ ಏಕಾದಶಿ ಬಗ್ಗೆ ಮಾತಾಡ್ತೀನಿ, ನಂತರ ಯಾವ ರೀತಿಯಾಗಿ ಪೂಜೆ ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ. ಈ ಏಕಾದಶಿ ವಿಶೇಷತೆ ಏನು ಅಂತಂದರೆ, ಇವಾಗ ತುಂಬ ಜನಕ್ಕೆ ಏನಾದ್ರೂ ನಾನು ಮಾಡಬೇಕು, ನನ್ನ ಸ್ವಂತ ಕಾಲ ಮೇಲೆ ನಾನು ನಿಂತ್ಕೊಳ್ಬೇಕು, ಅಥವಾ ಮನೆಗೆ ನನ್ನಿಂದ ಏನಾದ್ರೂ ಸಹಾಯ ಮಾಡಬೇಕು, ಅಥವಾ ನಾವು ಎಷ್ಟೇ ವರ್ಷಗಳಿಂದ ಹುಡುಕ್ತಾ ಇದ್ದೀವಿ, ಹುಡುಗಿ ಸೆಟ್ ಆಗಿಲ್ಲ, ಹುಡುಗ ಸೆಟ್ ಆಗಿಲ್ಲ ಅಂತಲೂ ಕೂಡ ಕಮೆಂಟ್ಸಲ್ಲಿ ಹಾಕ್ತಾ ಇದ್ದೀರಾ. ಜೊತೆಗೆ ಮಕ್ಕಳ ವಿದ್ಯಾಭ್ಯಾಸ ಆಗಿರ್ಬೋದು, ಮನೆ ಕಟ್ಟೋದು ಆಗಿರ್ಬೋದು, ನಿಮ್ದು ಏನೇ ಕಷ್ಟ ಇರಲಿ, ಅಥವಾ ನನಗೆ ಒಳ್ಳೆ ಕೆಲಸ ಸಿಗ್ತಾಯಿಲ್ಲ ಅಂತನಾ, ಅಥವಾ ನಾನು ಹೋಗ್ತಿರುವಂತಹ ಕೆಲಸದಲ್ಲಿ ನೆಮ್ಮದಿ ಇಲ್ಲ ಅಂತನಾ, ಅಥವಾ ಸಂಬಳ ಸಾಲ್ತಾ ಇಲ್ಲ ಅಂತನಾ ಹೇಳ್ತಾ ಹೋದರೆ ಈ ರೀತಿಯಾಗಿ ತುಂಬಾ ಇರುತ್ತೆ. ಆ ಕಷ್ಟ ಯಾರಿಗಿರಲ್ಲ ಹೇಳಿ, ಒಬ್ಬೊಬ್ರಿಗೆ ಒಂದೊಂದು ರೀತಿಯಾಗಿ ಕಷ್ಟ ಇರುತ್ತೆ. ಅಂಥವರು ಈ ಪೂಜೆಯನ್ನು ಮಾಡ್ತಾ ಬಂದರೆ ಆದಷ್ಟು ನಿಮ್ಮ ಕಷ್ಟ ಪರಿಹಾರ ಆಗುತ್ತೆ, ಒಳ್ಳೆ ದಿನಗಳು ಬಂದೇ ಬರುತ್ತೆ. ಒಂದು ಸಲ ಪೂಜೆ ಮಾಡಿಬಿಟ್ಬಿಟ್ರೆ ಸಾಕ, ಒಳ್ಳೇದಾಗುತ್ತಾ ಅಂತ ಕೇಳೋರು ಕೂಡ ಇದ್ದಾರೆ. ಅಂಥವ್ರಿಗೆ ಏನೂ ಹೇಳೋಕ್ಕಾಗೋದಿಲ್ಲ. ರಾಯರು ಅಂದ್ರೇ ನಂಬಿಕೆ, ನಂಬಿಕೆ ಅಂದ್ರೇ ರಾಯರು. ರಾಯರನ್ನು ಯಾರು ಬಲವಾಗಿ ನಂಬಿ ಅವರಿಗೆ ಪೂಜೆಯನ್ನು ಮಾಡ್ತಾರೆ, ಅವ್ರು ಯಾವತ್ತೂ ಕೂಡ ಕೈ ಬಿಡೋದಿಲ್ಲ. ಒಳ್ಳೇದು ಮಾಡೋದು ಸ್ವಲ್ಪ ತಡವಾಗಬಹುದೇ ಹೊರತು ಅವ್ರು ಯಾರನ್ನೂ ಕೈ ಬಿಟ್ಟಿದ್ದೇ ಇಲ್ಲ. ನಾವು ರಾಯರಿಗೆ ಎರಡು ದೀಪ ಹಚ್ಚಿ ಪೂಜೆ ಮಾಡ್ತಾ ಇದ್ದೀವಿ ಅಂತಂದರೆ ಅವರು ಆ ಪೂಜೆಯನ್ನು ಹಾಗೇ ಇಟ್ಕೊಳ್ಳೋದಿಲ್ಲ, ಅದರ ಬದಲಾಗಿ ನಮಗೆ ಒಳ್ಳೆಯದನ್ನು ಮಾಡಿಯೇ ಮಾಡ್ತಾರೆ. ಆದರೆ ಅಲ್ಲಿವರೆಗೂ ಕಾಯುವಂತಹ ತಾಳ್ಮೆ ನಮಗಿರಬೇಕಾಗತ್ತೆ ಅಷ್ಟೇ.
ಹಾಗೆ ಏಕಾದಶಿ ಬಗ್ಗೆ ವಿಡಿಯೋ ಹಾಕಿರ್ತೀನಿ. ಒಂದು ದಿನ, 2 ದಿನ, 3 ದಿನ ಮುಂಚೆ ಎಲ್ಲ ವಿಡಿಯೋ ಹಾಕಿರ್ತೀನಿ. ಕೆಲವೊಂದು ಸಲ ಬೇಗ ಹಾಕೋದಕ್ಕಾಗೋದಿಲ್ಲ, ಅಂಥ ಟೈಮಲ್ಲಿ ಒಂದು ದಿನ ಇದೆ ಅಂದಾಗ ಹಾಕಿರ್ತೀನಿ. ಅದು ಕೆಲವರು ನೋಡ್ತಾರೆ, ಕೆಲವರಿಗೆ ಬ್ಯುಸಿ ಇದ್ದಾಗ ನೋಡೋದಕ್ಕಾಗೋದಿಲ್ಲ. ಆವಾಗ ಕಮೆಂಟ್ಸಲ್ಲಿ ಹಾಕಿರ್ತಾರೆ, ನೀವು ಸ್ವಲ್ಪ ಬೇಗ ಹಾಕಿ, ನೀವು ಲೇಟಾಗಿ ಹಾಕ್ತಾಯಿದ್ರೆ ನಮಗೆ ಪೂಜೆ ಮಾಡೋದಕ್ಕಾಗ್ತಾ ಇಲ್ಲ, ಸ್ವಲ್ಪ ಬೇಗ ಇದ್ದಾಗಲೇ ತಿಳಿಸಿ ಹೆಲ್ಪ್ ಆಗುತ್ತೆ ಅಂತ ಹಾಕಿದ್ರಿ. ಹಾಗಾಗಿ ಒಂದು ವಾರ ಮುಂಚಿತವಾಗಿಯೇ ಹಾಕ್ತಾಯಿದ್ದೀನಿ. ವರುತಿನಿ ಏಕಾದಶಿ ಮುಂದಿನ ಗುರುವಾರ ಬರುತ್ತೆ. ಗುರುವಾರ ಬಂದಿರೋದ್ರಿಂದ ತುಂಬಾ ವಿಶೇಷ ಅಂತಲೇ ಹೇಳ್ಬಹುದು. ಯಾರೆಲ್ಲ ರಾಯರನ್ನ ನಂಬ್ತೀರಾ, ಯಾರೆಲ್ಲ ತಿಮ್ಮಪ್ಪ ಸ್ವಾಮಿಯವ್ರನ್ನ ನಂಬ್ತಾರೆ, ಅವರು ಏಕಾದಶಿ ಪೂಜೆಯನ್ನು ಮಾಡ್ತಾರೆ. ಅವತ್ತು ನಿರ್ಜಲವಾಗಿ ಉಪವಾಸವನ್ನು ಮಾಡೋರು ಕೂಡ ಇರ್ತಾರೆ. ಆಗಿಲ್ಲ ಅಂತಂದರೆ ಪರವಾಗಿಲ್ಲ, ನನಗೆ ಅನಾರೋಗ್ಯದ ಸಮಸ್ಯೆ ಐತೆ ಅಂತಂದರೆ ಖಂಡಿತವಾಗಿಯೂ ನಿರ್ಜಲವಾಗಿ ಏಕಾದಶಿಯನ್ನು ಮಾಡಬೇಡಿ. ಹಾಲು ಹಣ್ಣನ್ನು ನೀವು ತಗೊಂಡು ಏಕಾದಶಿಯನ್ನು ಮಾಡಬಹುದು. ದೇವರಿಗೂ ಕೂಡ ಗೊತ್ತಿರುತ್ತೆ. ಆಗಿಲ್ಲ ಅಂತಂದ್ರೂ ಇವಾಗ ಕೆಲವರಿಗೆ ಆರೋಗ್ಯ ಸರಿ ಇರೋದಿಲ್ಲ, ಅವರು ಟ್ಯಾಬ್ಲೆಟ್ಸ್ ತಗೊಳ್ಳೇಬೇಕು ಅಂಥವ್ರು ನೀವು ನಿರ್ಜಲವಾಗಿ ಏಕಾದಶಿ ಮಾಡಿ ಅಂತಂದರೆ ಖಂಡಿತವಾಗಿಯೂ ಆಗೋದಿಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ, ಯಾರಿಗೆ ಆರೋಗ್ಯ ಸಮಸ್ಯೆ ಸರಿ ಇರುತ್ತೆ ಅಂಥವ್ರು ಮಾಡಿ, ಮಾಡೋಕ್ಕಾಗುತ್ತೆ, ನನಗೆ ಆರೋಗ್ಯ ಸರಿ ಇದೆ ಅಂದವರು ಅಂಥವ್ರು ಮಾಡಿ. ಇಲ್ಲ ನನಗೆ ಆರೋಗ್ಯ ಸರಿ ಇಲ್ಲ, ನಾನು ಮಾತ್ರೆ ತೊಗೊಳ್ಬೇಕು, ನನಗೆ ನಿರ್ಜಲವಾಗಿರೋದಕ್ಕಾಗೋದಿಲ್ಲ ಅಂತಂದರೆ ಈರುಳ್ಳಿ ಬೆಳ್ಳುಳ್ಳಿ ಬಳಸಿರೋದನ್ನು ಬಿಟ್ಟು, ಜೊತೆಗೆ ಅನ್ನ ತಿನ್ನೋದನ್ನು ಬಿಟ್ಟು ನೀವು ಏಕಾದಶಿ ಆಚರಣೆಯನ್ನು ಮಾಡಬಹುದು. ಪೂಜೆಯನ್ನು ಮಾಡಿ ಹಾಲು ಹಣ್ಣು ಈ ರೀತಿ ತೊಗೊಂಡು ಕೂಡ ನೀವು ಉಪವಾಸವನ್ನು ಮಾಡಬಹುದು. ಏಕಾದಶಿ ತಿಥಿ ಯಾವಾಗ ಪ್ರಾರಂಭ ಅಂತ ಹೇಳ್ತೀನಿ. 23/4/2025 ಸಂಜೆ 4:43ಕ್ಕೆ ಪ್ರಾರಂಭ ಆಗುತ್ತೆ. ನಾನು ತುಂಬ ಸಲ ಹೇಳಿದ್ದೀನಿ, ಏಕಾದಶಿ ಪೂಜೆ ಅಂತ ಅಂದರೆ ಅದು ಒಂದು ದಿನದ ಆಚರಣೆ ಖಂಡಿತವಾಗಿಯೂ ಅಲ್ಲ. ದಶಮಿ ಫಸ್ಟ್ನೇ ದಿನ ಪ್ರಾರಂಭ ಆಗುತ್ತೆ. ನೀವು ಸಂಜೆಯಿಂದನೇ ಆವಾಗಿಂದಲೇ ನೀವು ವ್ರತವನ್ನು ಸಂಪೂರ್ಣವಾಗಿ ಆಚರಣೆ ಮಾಡ್ತೀವಿ ಅಂತ ಅನ್ನೋರು ಆವಾಗಿಂದನೇ ವ್ರತವನ್ನು ಪ್ರಾರಂಭ ಮಾಡಬೇಕಾಗತ್ತೆ. ಹಾಗೆ ಏಕಾದಶಿ ದಿನ ಎರಡನೇ ದಿನ ಆಗಿರುತ್ತೆ, ದ್ವಾದಶಿ ಮೂರನೇ ದಿನನ ಆಚರಣೆ ಆಗಿರುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಏಕಾದಶಿ ಅಂತಂದರೆ ಅದು ಒಂದು ದಿನದ ಆಚರಣೆ ಅಲ್ಲ, 3 ದಿನದ ಆಚರಣೆ ಆಗಿರುತ್ತೆ. ಯಾವಾಗ ಮುಕ್ತಾಯ ಆಗುತ್ತೆ ಅಂತ ಹೇಳೋದಾದರೆ, ಏಕಾದಶಿ ತಿಥಿ ಮುಕ್ತಾಯ ಆಗೋದು 24/4/2025 2:32ಕ್ಕೆ, 2:32 PMಗೆ ಮುಕ್ತಾಯ ಆಗುತ್ತೆ. ಏಕಾದಶಿ ಆಚರಣೆ ಎಲ್ಲ ಮಾಡಿ ಉಪವಾಸ ಬಿಡೋದು ಯಾವಾಗ ಅಂತ ಕೇಳೋದಾದರೆ 25/4/2025ನೇ ತಾರೀಕು ಬೆಳಗ್ಗೆ 5:34ರಿಂದ 8:07ವರೆಗೂ ಕೂಡ ನೀವು ಒಳ್ಳೆಯ ಸಮಯ ಇರುತ್ತೆ, ನೀವು ಆ ಟೈಮಲ್ಲಿ ಉಪವಾಸವನ್ನು ಬಿಡಬಹುದು. ಯಾರೆಲ್ಲ ರಾಯರನ್ನು ನಂಬಿದ್ದೀರಾ, ಯಾರೆಲ್ಲ ರಾಯರಿಗೆ ಪೂಜೆಯನ್ನು ಮಾಡ್ತೀರಾ ಅಂಥವರು ತಿಮ್ಮಪ್ಪ ಸ್ವಾಮಿಯವರ ಪೂಜೆಯನ್ನು ಮಾಡಿದರೆ ತುಂಬಾ ಒಳ್ಳೆಯದಾಗುತ್ತೆ. ಅವತ್ತು ಅವರ ಸ್ತೋತ್ರವನ್ನು ಹೇಳೋದಾಗಿರಬಹುದು, ಅವರ ಮಂತ್ರಗಳನ್ನು ಹೇಳ್ತಾ ಪೂಜೆ ಮಾಡೋದಾಗಿರ್ಬೋದು, ಮಾಡಿದರೆ ತುಂಬಾ ಒಳ್ಳೆಯದಾಗುತ್ತೆ. ಕೆಲವರಿಗೆ ಮಂತ್ರಗಳನ್ನು ಸ್ತೋತ್ರಗಳನ್ನು ಹೇಳೋದಕ್ಕೆ ಬರೋದಿಲ್ಲ ಅಂಥವ್ರು ತುಂಬ ವಿಡಿಯೋಗಳಲ್ಲಿ ಕೂಡ ಹೇಳ್ತಾ ಬಂದಿದ್ದೀನಿ. ನಿಮಗೆ ಹೇಳೋದಕ್ಕೆ ಬಂದಿಲ್ಲ ಅಂತಂದ್ರೂ ಪರವಾಗಿಲ್ಲ, ಪೂಜೆ ಮಾಡುವಾಗ ಪೂಜೆ ಆದ ನಂತರ ಒಂದು ಅರ್ಧ ಗಂಟೆ ಒಂದು ಗಂಟೆ ನಿಮ್ಗೆ ಎಷ್ಟೊತ್ತಾಗುತ್ತೋ ಅಷ್ಟೊತ್ತು ನಿಮಗೆ ಸಮಯ ಇದ್ದರೆ ನೀವು ಫೋನಲ್ಲಿ ಹಾಕಿ ನೀವು ಪ್ಲೇ ಮಾಡ್ತಾ ನೀವು ಅದನ್ನು ಕೇಳಿಸ್ಕೊಳ್ತಾ ನೀವು ಪೂಜೆಯನ್ನು ಮಾಡಬಹುದು. ಟೈಮ್ ಇಲ್ಲ ಅಂತಂದರೆ ಪರವಾಗಿಲ್ಲ. ನಾನಿಲ್ಲಿ ಬೆಳಗ್ಗೆಯಿಂದ ಸಂಜೆವರೆಗೂ ಪೂಜೆಯನ್ನೇ ಮಾಡಿ ಅದರ ಆಚರಣೆಯಲ್ಲೇ ಇಡಿ ಅಂತ ನಾನು ಖಂಡಿತವಾಗಿಯೂ ಹೇಳ್ತಾ ಇಲ್ಲ. ಬೆಳಗ್ಗೆ ಅರ್ಧ ಗಂಟೆ ಟೈಮ್ ಕೊಟ್ಟು ಪೂಜೆಯನ್ನು ಮಾಡಿ ನಂತರ ನಿಮ್ಮದು ಏನೇನು ಕೆಲಸ ಇರುತ್ತೆ, ದಿನನಿತ್ಯದ ಕೆಲಸ ಏನಿರುತ್ತೆ ಅದನ್ನು ಮುಗಿಸ್ಕೊಂಡು ಬಂದು ನೀವು ಮತ್ತೆ ಸಂಜೆ ಪೂಜೆಯನ್ನು ಮಾಡಬಹುದು. ಬೆಳಗಿಂದ ಸಂಜೆವರೆಗೂ ಪೂಜೆ ಮಾಡಿ ಅಂತ ಖಂಡಿತವಾಗಿಯೂ ಹೇಳ್ತಾ ಇಲ್ಲ. ಏಕಾದಶಿ ದಿನ ರಾಯರಿಗೆ ಅಲಂಕಾರ ಇರೋದಿಲ್ಲ ಅಂತ ಹೇಳಿದೆ. ತುಳಸಿಯಿಂದ ನೀವು ಅಲಂಕಾರವನ್ನು ಮಾಡ್ಬೋದು. ತುಳಸಿ ಸಿಕ್ಕಿಲ್ಲ ಅಂತಂದ್ರೂ ಅಂದರೆ ಜಾಸ್ತಿ ಸಿಕ್ಕಿಲ್ಲ ಅಂತಂದ್ರೂ ಹಾರ ಹಾಕೋದಕ್ಕಾಗಿಲ್ಲ ಅಂದ್ರೂ ಪರವಾಗಿಲ್ಲ, ತುಳಸಿ ದಳಗಳನ್ನು ಇಟ್ಟು ನೀವು ಪೂಜೆಯನ್ನು ಮಾಡಬೇಕು. ಆ ತಿಮ್ಮಪ್ಪ ಸ್ವಾಮಿ ಅವರಿಗೆ ಹಳದಿ ಬಣ್ಣದ ಹೂವು ಅಂತಂದರೆ ತುಂಬ ಇಷ್ಟ. ಅದನ್ನು ಅರ್ಪಿಸಿದ್ರೆ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಾಗಿ ನೀವು 5 ಅಥವಾ 9 ನಿಮ್ಮ ಶಕ್ತಿ ಅನುಸಾರ ಹಳದಿ ಬಣ್ಣದ ಹೂವುಗಳನ್ನು ಇಟ್ಟು ಪೂಜೆಯನ್ನು ಮಾಡಿದರೆ ತುಂಬ ಒಳ್ಳೆಯದಾಗುತ್ತೆ. ಜೊತೆಗೆ ಆವತ್ತು ಯಾವುದೇ ಕಾರಣಕ್ಕೂ ಕೂಡ ಏಕಾದಶಿ ದಿನ ಆಗಿರಬಹುದು, ದಶಮಿ ದಿನ ಆಗಿರ್ಬೋದು, ಮನೆಯಲ್ಲಿ ನಾನ್ ವೆಜ್ಜನ್ನು ಮಾಡೋದಾಗಲಿ, ನಾನ್ ವೆಜ್ಜನ್ನು ತಿನ್ನೋದಾಗಲಿ, ಅಥವಾ ಹೊರಗಡೆಯಿಂದ ನಾನ್ ವೆಜ್ಜನ್ನು ತೊಗೊಂಡು ಮನೆಗೆ ಬರೋದಾಗಲಿ ಯಾವುದೇ ಕಾರಣಕ್ಕೂ ಮಾಡಬಾರ್ದು. ನಾವು ಗುರುವಾರ ಯಾವ ರೀತಿಯಾಗಿ ರಾಯರನ್ನು ನಂಬಿ ಪೂಜೆಯನ್ನು ಮಾಡ್ತೀವಿ, ಅಂದರೆ ಅವತ್ತು ಉಪವಾಸವನ್ನು ಇರ್ತೀವಿ, ಅದೇ ರೀತಿಯಾಗಿ ಏಕಾದಶಿ ದಿನವೂ ಕೂಡ ಇರಬೇಕಾಗತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಅವತ್ತು ಯಾವುದೇ ಕಾರಣಕ್ಕೂ ಉಪವಾಸವನ್ನು ಮಾಡುವಾಗ ನೀವು ನಾನ್ ವೆಜ್ಜನ್ನು ಮನೇಲಿ ಇಟ್ಕೊಳ್ಬಾರ್ದು. ಏಕಾದಶಿ ದಿನ ನೀವು ಆಚರಣೆ ಮಾಡೋರು ನೀವು ತಲೆಗೆ ಸ್ನಾನ ಮಾಡಿಯೇ ಪೂಜೆಯನ್ನು ಮಾಡಬೇಕಾಗತ್ತೆ. ಮತ್ತು ದ್ವಾದಶಿ ದಿನ ನೀವು ಉಪವಾಸವನ್ನು ಬಿಟ್ಟಾದಮೇಲೆ, ಅಂದರೆ ಪೂಜೆ ಮಾಡಿ ರಾಯರಿಗೆ ಏನಾದರೂ ಸಿಹಿ ನೈವೇದ್ಯಕ್ಕಿಟ್ಟು ಪೂಜೆ ಎಲ್ಲ ಮಾಡಿ ಆದಮೇಲೆ ನೀವು ಒಂದು 10 ನಿಮಿಷ ಪ್ರಾರ್ಥನೆಯನ್ನು ಮಾಡಿ ನಂತರ ನೈವೇದ್ಯಕ್ಕೆ ಏನು ಇಟ್ಟಿರ್ತೀರ ಅದನ್ನು ಮನೆಯವರೆಲ್ಲರೂ ಕೂಡ ತಗೊಳ್ಬಹುದು, ಅಥವಾ ನೀವು ಒಬ್ಬರೇ ಆದ್ರೂ ತೊಗೊಂಡು ಅಲ್ಲಿ ಉಪವಾಸವನ್ನು ಬಿಡಬಹುದು. ಮಡಿಯಿಂದ ಆಚರಣೆಯನ್ನು ಮಾಡಿದರೆ ಸಂಪೂರ್ಣವಾಗಿ ಫಲ ಸಿಗುತ್ತೆ. ಜೊತೆಗೆ ನೀವು ಅವತ್ತು ರಾಯರ ಮಠಕ್ಕೆ ಹೋಗಿ ಪೂಜೆಯನ್ನು ಮಾಡಿಸ್ಕೊಂಡು ಬನ್ನಿ. ಜೊತೆಗೆ ತುಪ್ಪದ ದೀಪವನ್ನು ಹಚ್ಚಿದ್ರೆ ಒಳ್ಳೆಯದು. ತುಪ್ಪ ದೀಪ ಹಚ್ಚೋದಕ್ಕಾಗಿಲ್ಲ ಅಂತಂದ್ರೂ ಪರವಾಗಿಲ್ಲ, ಶುದ್ಧವಾಗಿರುವಂತಹ ಎಣ್ಣೆಯಿಂದ, ಆದರೆ ಕೊಬ್ಬರಿ ಎಣ್ಣೆಯಿಂದ ದೀಪವನ್ನು ಹಚ್ಚಿ ಒಳ್ಳೆಯದು. ಈ ವ್ರತವನ್ನು ಯಾರಾದ್ರೂ ಆಚರಣೆಯನ್ನು ಮಾಡಬಹುದು. ಹೆಣ್ಮಕ್ಳೇ ಆಗಿರ್ಬೋದು, ಗಂಡು ಮಕ್ಕಳೇ ಆಗಿರ್ಬೋದು, ಯಾರು ಬೇಕಾದ್ರೂ ಮಾಡಬಹುದು. ಇವತ್ತಿನ ಈ ಪುಟಾಣಿ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಏನಾದರೂ ಡೌಟ್ ಇದ್ದರೆ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇನ್ನೂ ಏಕಾದಶಿ ಇರೋದು ತುಂಬ ದಿನ ಇದೆ, ಅದರೊಳಗೆ ಕ್ಲಿಯರ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಸಿಗ್ತೀನಿ ಮುಂದಿನ ರಾಯರ ಹೊಸ ವಿಡಿಯೋದೊಂದಿಗೆ. Thank you.